Something special because Keerthi mention ಮಾಡಿದ್ರು ಲಾಲಿಪಾಪ್ ಮಿಸ್ ಮಾಡ್ಬಿಟ್ಟಿದ್ಯಾ, ಕಲರ್ ಕಲರ್ ಲಾಲಿಪಾಪ್ ಅಂತ. ಬಟ್ ಕೀರ್ತಿಗೆ ಖುಷಿ ಪಡಿಸ್ಬೇಕು ಯಾರಾದರೂ ಅಂದ್ರೆ ಒಂದು ಐಟಮ್ ಕೊಟ್ಟರೆ she feels like wow. Item ಏನು? Close your eyes. Okay okay, open your eyes.
Wow. <laughs>
ಇದು ಕೊಟ್ರೆ ಕೀರ್ತಿಗೆ ಜಗತ್ತಲ್ಲಿ ಎಲ್ಲ ಖುಷಿ ಆಗುತ್ತಲ್ಲ, ಅದು ಒಟ್ಟಿಗೆ ಆಗುತ್ತೆ. Keerthi, this is specially for you.
Thank you, thank you, thank you. Thank you. <laughs> For me, chocolates, I ಅಷ್ಟಕ್ಕಷ್ಟೇನೆ.
ಹಾಂ hmm ಹ್ಮ್
ನನಗೆ ಬೇರೆದೇನು, my children eat a lot of chocolate, but ನನಗೆ chocolate I never, but anybody gives me gems and I just, I love that color color and I enjoy eating that <laughs> all of the packet alone.
hmm
I sit and eat.
ಎರಡು ಪ್ಯಾಕೆಟ್ ಕೊಟ್ಟಾಗೋಯ್ತು.
<laughs>
ಅಂದ್ರೆ ಅರ್ಥ ಮೆಸೇಜು, ನಾನು ಒಬ್ಳೆ ತಿಂತೀನಿ, ಯಾರಿಗೂ ಕೊಡಲ್ಲ.
Yeah. <laughs> Every time ನಾನು ಆಚೆ ಕಡೆ ಹೋದ್ರೂ ಸರ್ಟನ್ ಥಿಂಗ್ಸ್ ನಂಗೆ ತುಂಬ ಇಷ್ಟ ಆದರೆ I am sitting there and telling, I am not sharing anything.
hmm
<laughs> Asking to my children also, they said, Mama, you're not sharing. I said, no, I'm not sharing. Until unless I'm full, I am not sharing <laughs> with you.
ಶ್ಲೋಕ ಅಂಡ್ ಜ್ಯೇಷ್ಠ ಅವ್ರವ್ರ ಬುಕ್ ಆರ್ಡರ್ ಮಾಡ್ಕೋಬೇಕಷ್ಟೇ.
They know, <laughs> they know me.
So but chocolate ಇಷ್ಟ.
Yeah, I do, but ಅದಕ್ಕಿಂತ ಇದು ತುಂಬ ಇಷ್ಟ.
Something special I give you both.
ಆ
Guess guess.
Chocolates.
Modern Santa Claus ಇವರು.
<laughs>
ಇಬ್ಬರಿಗೂ ಕೊಡ್ತಾ ಇದ್ದೀನಿ.
Okay.
Oh yeah.
Oh, thank you, thank you.
This is Ani sir favourite,
Yeah, yeah, thank you.
Five star.
five star.
Thank you, thank you, thank you.
That was the first chocolate which came in India, five star. We used to have so much, a big bar ಬರೋದವ, ಐದು ರೂಪಾಯಿಗೆ ಬರೋದು.
ಹೌದು,
We used to have that. After that, this, that only five star bar.
ಅವರಿಬ್ಬರದು ಒಂಥರ ಬ್ರ್ಯಾಂಡ್ ಇದು.
ಹೌದು.
ಒಂದು ಜಿಮ್ಸ್ ತಿನ್ಬೇಕು, ಇಲ್ಲ ಫೈವ್ ಸ್ಟಾರ್ ಚಾಕ್ಲೇಟ್ ತಿನ್ಬೇಕು.
ಹೌದು.
ಎಷ್ಟೆಲ್ಲ ಹಳೆ ನೆನಪುಗಳು ಇದ್ರ ಜೊತೆ ಬೆಸ್ತೋಗ್ಬಿಟ್ಟಿರ್ತಲ್ಲ ನಿಮ್ಮದು.
ಹೌದು ಹೌದು,
ಹೌದು.
You guys like sweets, right?
Yeah.
ಯಾವುದು?
absolutely. Sweet people to start with.
Me. <laughs>
Okay, let's do one thing. First let me order, let me invite Bharathi ಕೇಳೋಣ, ಆರ್ಡರ್ ಆರ್ಡರ್ ಕೇಳೋಣ ಫಸ್ಟು.
Mm.
ನಾನು ಹಾಗಲ್ಲ,
Okay.
Okay,
ನಾನು ಆರ್ಡರ್ ಮಾಡ್ತೀನಿ.
Okay, done.
ಸರಿ ಸರಿ ಸರಿ, ಓಕೆ,
ಸೊ ನಿಮಗದು ಇಷ್ಟ ಆಗುತ್ತೆ ಅಂತ ನನ್ನ ಒಂದಷ್ಟು ಇದಿಷ್ಟ, ಇವ್ರು ಇದು ತಿನ್ಸೋಣ, ಇದು ತಿನ್ಸೋಣ.
ಸರಿ ಸರಿ.
ಕಷ್ಟಪಟ್ಟು ನಾನು ಈ ಶೋನ ಮಂಡೇ ರೆಕಾರ್ಡ್ ಮಾಡ್ತಾ ಇದ್ದೀನಿ. ಟ್ಯೂಸ್ಡೇ ರೆಕಾರ್ಡ್ ಮಾಡಿದರೆ ಅಥವಾ ಸ್ಯಾಟರ್ಡೆ ರೆಕಾರ್ಡ್ ಮಾಡಿದರೆ ಮುಗೀತು ಕತೆ. Because ಇವರಿಬ್ಬರು ಎಷ್ಟೊಂದು ರಿಸ್ಟ್ರಿಕ್ಷನ್ಸ್. ಟ್ಯೂಸ್ಡೇ ಇಂಥ ತಿನ್ನಲ್ಲ, ಸ್ಯಾಟರ್ಡೆ ಇಂಥ ತಿನ್ನಲ್ಲ. ನಿಮ್ಮ ಮೇಲೆ C C T V camera ಹಾಕೊಂಡು ಹುಡುಕಿದ್ದೀನಿ ನಾನು.
<laughs>
ಸೊ ಫೈನಲಿ ಮಂಡೇ ರೆಕಾರ್ಡ್ ಮಾಡ್ತಾ ಇದ್ದೀನಿ. ಅಫ್ಕೋರ್ಸ್ ಅದು ನಿಮ್ಮ ಗಮನಕ್ಕೆ, ನಿಮ್ಮೆಲ್ಲರ ಗಮನಕ್ಕೆ. ಹಾಗಾಗಿ ಆರ್ಡರ್ As usual ನಮಗೆಲ್ಲರಿಗೂ ಸೂಪ್ ತುಂಬ ಇಷ್ಟ ಆಗುತ್ತೆ. Soup, starter, veg, non veg, mix and match. ಹಾಗಾಗಿ ಒಂದಷ್ಟು ಅವ್ರ ಜೊತೆ ಜೊತೆ ಏನಾದ್ರು ಬೈಟು ಕೊಟ್ಟರು ನಡೆಯುತ್ತೆ.
ಸ್ವಲ್ಪ ಸ್ವಲ್ಪ ರಜಾ, ಸ್ವಲ್ಪ ಸ್ವಲ್ಪ.
ನಮ್ಮದು ಬಡ್ಜೆಟ್ ಕಡಿಮೆ ಆಗುತ್ತೆ.
ಅದು
ಬಟ್ you know what, ಈ ಕಿಂಗ್ಸ್ ಕ್ಲಬಲ್ಲಿ ಹೆಂಗೆ ಗೊತ್ತಾ, ಕ್ರೇವಿಂಗ್ಸ್ ಜಾಸ್ತಿ ಆಗುತ್ತೆ, ಒಂದಕ್ಕೊಂದಕ್ಕೆ ಪೇಸ್ಟ್ ಇರುತ್ತೆ.
ಓಕೆ,
ಸೊ ಹಾಗಾಗಿ ಬಟ್ ಡಾರ್ಲಿಂಗ್ ಟ್ರೀಟ್ಮೆಂಟ್ ಯಾವಾಗಲೂ Kings Club and food and ಇಲ್ಲಿಯ ಮಾಹೋಲ್ ಇದೆಯಲ್ಲ, ಆಲ್ವೇಸ್ ಅಪ್ಯಾಯಮಾನ ಅಂತೀವಲ್ಲ ಹಂಗೆ.
ಯಾ ಯಾ yeah
How do you feel ಈ ಅಟ್ಮಾಸ್ಫಿಯರ್ ಹೇಗೆ ಅನಿಸ್ತದೆ?
ತುಂಬ ಚ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ.
ಅಮೇಝಿಂಗ್.
ಯಾವಾಗಲೂ ಸ್ವೀಟಿಂದ ಬಾಯಿ ಸಿಹಿ ಮಾಡಿ ಶುರು ಮಾಡಬೇಕು ಅಂತ, because sweets ನಿಮಗೂ ಇಷ್ಟ ಒಂದಷ್ಟು. ಬಟ್ it ಚೆನ್ನಾಗಿರುತ್ತೆ ಯಾವಾಗ ಅದರಲ್ಲೂ ತುಪ್ಪ, ಒಂದಷ್ಟು ಇಷ್ಟವಾಗಿರೋ ಸ್ವೀಟು ಸ್ವೀಟು.
ಹ್ಞೂ ಹ್ಞೂ ಹ್ಞೂ
ಬಟ್ ಡಯಟರಿಗೆ ಆಚೆ ಡಯಟ್ ಇರೋದ್ರಿಂದ ತಿಂತಾ ಇಲ್ಲ ಅಷ್ಟೇ.
ಹ್ಞೂ ಹ್ಞೂ
ಬಟ್ ಯೂಸ್ ಟು ಈಟ್ ಅಲ್ಲ ಸ್ವೀಟ್ಸ್ ಎಲ್ಲ ನೀವು?
ನನಗೆ ನನಗೂ ತುಂಬ, ನೀವು ನೀವು ಶುರು ಮಾಡಿ.
He he loves sweets.
ನನಗೆ ತುಂಬ ಇಷ್ಟ. ನನಗೆ ಅದರಿಂದ ಏನಾದರೂ ಸಿಕ್ಸ್ ಪ್ಯಾಕ್ಸ್ ಬರುತ್ತೆ ಅಂತ ಏನಾದರೂ ಇದ್ದಿದ್ದಿದ್ರೆ ನಾನು ಸ್ವೀಟ್ ಅಂಗಡಿಯಲ್ಲೇ ಕೂತ್ಕೋತಾ ಇದ್ದೆ.
ಹಾಂ,
<laughs> ತುಂಬ ಇಷ್ಟ ನನಗೆ,
ಬಟ್ ಹೆಂಗೆ ಕಂಟ್ರೋಲ್ ಮಾಡ್ತೀರಾ?
ಪ್ರೊಫೆಷನ್ಗೋಸ್ಕರ.
ಬಟ್ ಬಟ್ ಕೀರ್ತಿ
Me sweets ಅಷ್ಟಕ್ಕಷ್ಟೇ ನಾನು. Once in a while I crave for something, ಇದು ತಿಂತೀನಿ.
ಸುಮ್ಮನೆ ಹಾಗೆ ಹೋಗ್ಬೇಕಾದ್ರೆ ಆಶಾ ಸ್ವೀಟ್ಸ್ಗೆ ಹೋದ್ರೆ,
ಹಾಂ,
ಆಶಾ ಸ್ವೀಟ್ಸ್ ಹೋದರೆ ಮೋತಿಚೂರ್ ಲಡ್ಡು,
<laughs>
ಆಮೇಲೆ
ಕಲಾಕಂದ್.
ಆಮೇಲೆ
These two Kaju barfi is Jyeshta's favourite.
kaju barfi, not not
I love these two.
ಇವ್ರ ಸ್ವೀಟು ಫೇವ್ರೇಟ್
ಇವ್ರಿಗೆ ಮನೆ ಮಾಡಿದ್ದು he likes besan laddu, ರವೆ ಲಾಡು, ಇವೆಲ್ಲ ಅವರಿಗೆ.
ರವೆ ಉಂಡೆ ಅಂತಾರೆ, ಅದ್ಯಾವ್ದು ರವೆ ಲಾಡು ಅಂತ ಹೊಸದು.
ರವೆ ಉಂಡೆ, ಸಾರಿ ಸಾರಿ ರವೆ ಉಂಡೆ, <laughs> ಬೇಸನ್ ಲಾಡು and
ನಾನು ಇದು ಯಾವ್ದಿದು ರವೆ ಲಾಡು ಅಂತ.
kesari bath ಇಷ್ಟ ನನಗೆ,
yes kesari bath,
Kesari Baat.
ತುಂಬ ಇಷ್ಟ
yes.
Okay, first ನಮ್ಮ ಕ್ಯಾಂಡಲೈಟ್ ಶೋ ಶುರು ಮಾಡ್ತಾ ಇದ್ದೀವಿ ವಿತ್ ಸ್ವೀಟ್ಸ್ಗಳನ್ನ. ಒಂದಷ್ಟು ಸ್ವೀಟ್ಸ್ ಬರುತ್ತೆ ಈಗ. I want you guys to taste ಹೆಂಗಿದೆ ಆ ಆ ಸ್ವೀಟ್ ಅಂತ ನಂಗೆ ಹೇಳ್ಬೇಕು ನೀವು ಅಷ್ಟೇ, ಓಕೆನಾ?
ನನಗೆ.
Okay,
ಅದಾದ್ಮೇಲೆ ಕೋರ್ಸ್ಗಳು ಬರ್ತಾ ಹೋಗುತ್ತೆ. Let me have
Oh, thank you Raja, thank you, thank you. Oh, wonderful, thank you.
what do we eat?
ಇದು ಅವ್ರು ಇದುವರೆಗೆ ಏನೇನು ಹೇಳಿದ್ರಲ್ಲ ಆ ಎಲ್ಲ ಸ್ವೀಟು ಇದೆ ಇಲ್ಲಿ.
<laughs> Okay okay.
First I want I I request, ನಾನು ಅನಿ ಸರ್ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ರವೆ ಉಂಡೆ.
ರವೆ ಉಂಡೆ, ರವೆ ಉಂಡೆ.
Please go ahead with ರವೆ ಉಂಡೆ.
Yeah yeah thank you, thank you, thank you.
ಅದು ತಿನ್ಬಿಟ್ಟು ಅದು ಟೇಸ್ಟ್ ಹೇಳ್ಬೇಕು ನನಗೆ.
ತುಂಬ ನೀವು ಮಾಡಿದ್ರ ಇವು?
ತಿನ್ನಿಸಿ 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 ನೀವು ಕೀರ್ತಿಗೆ ಟೇಸ್ಟ್ ಹೇಳಿ ಹೆಂಗಿದೆ ಅಂತ.
ಯಾ, ಮನೆಯಲ್ಲೇ ಮಾಡಿದ್ದ
This a this is like I I cooks this. It's the same laddu which he cooks at home.
ಉಂಡೆ ನಮ್ಮ ತಾಯಿ ಮಾಡಿರೋ ಥರದ್ದು ಇದು.
Unde. I
ಉಜ್ವಲ ಅಮ್ಮ, thank you.
<laughs>
ಅವರೇ ಮಾಡಿದ್ದ ಇದು? ಹಾ, Really?
Really? Really?
ಏನನ್ಸುತ್ತೆ?
ಇಲ್ಲ
No, it is very homemade.
ಇನ್ನೊಂದು ಇನ್ನೊಂದು ಟೇಸ್ಟ್ ಮಾಡಿ ಕನ್ಫರ್ಮ್ ಮಾಡ್ತೀನಿ, ಇನ್ನೊಂದು ಟೇಸ್ಟ್ ಮಾಡಿ ಕನ್ಫರ್ಮ್
This is
ಇಲ್ಲ ಇಲ್ಲ,
ಮಾಡಿ.
no no.
ನನಗೆ ಅವರು ಮಾಡಿದ್ದೆ.
This is really I ಕೈಯಿಂದೆ ಇಲ್ಲ, I ಕೈಯಲ್ಲೇ ಮಾಡಿರೋದು ಇದು.
ಡೌಟಲ್ಲಿ ಹೇಳಿದ್ರಿ ಫಸ್ಟ್ ನೀವು ಟೇಸ್ಟ್ ಮಾಡಿ,
ಹೌದು.
Yeah, yeah. It's uh, I only.
yeah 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 ಇಷ್ಟೆಲ್ಲ ಮಾಡಿಸ್ಬಿಟ್ರ?
ಅದಕ್ಕೆ ನಾನು ಹೇಳಿದ್ದು ಉಜ್ವಲ ಅಮ್ಮ thank you ಅಂತ.
Thank you.
Oh,
Yeah yeah yeah
This is ನೋಡಿ ಹೆಂಗೆ Secret operation ಮಾಡ್ತೀವಿ, very secret operation.
it's has.
thank you thank you thank you.
ಅಮ್ಮ ಮಾಡಿದ ರವೆ ಉಂಡೆ, ನಾನು ರವೆ ಉಂಡೆಗೆ ಫಿದಾ.
Wonderful. ಓಕೆ okay.
ನಾನು ಶುಗರ್ ಕನ್ಸ್ಯೂಮ್ ಮಾಡಲ್ಲ, ಆದರೆ ರವೆ ಉಂಡೆ ಮಾತ್ರ ನಿಲ್ಸಕ್ಕಾಗಲ್ಲ.
ಹ್ಞೂ
ಅದು ಯಾಕೋ ಅದು ಭಾಳ ಸೆಳೆಯುತ್ತೆ. This is ನೀವು ಇಷ್ಟಪಡೋ ಜಾಗ, ನೀವು ಇಷ್ಟಪಡೋ ತಿಂಡಿ.
ಮೋತಿಚೂರ್. ಹ್ಞೂ
Oh yeah.
Motichoor laddu from Asha sweets ಅಂದರೆ ಕರೆಕ್ಟಾ?
Any time.
Okay,
Kalakand.
Kalakand ಅವರೇ ಹೇಳಿದ್ದು.
You want some?
Yeah of course, ಒಂಚೂರು ಏನಿಲ್ಲ ತಿನ್ಸ್ಬೇಕು ತಾನೆ. ಹಾಂ ತಗೊಂಬಿಡಿ ಕಲಾಕಂದ್.
Oh no.
Jai Jai.
You want me? <laughs>
thank you thank you.
ಇದೊಂದು ನಿಮ್ಮ ಫೇವ್ರೇಟ್ ಇದ್ದೇ ಇದೆ ನಿಮ್ಮ ಕಡೆದು ಬೇಸನ್.
Besan laddu.
ನಾವು ಬಿಡ್ತೀವಾ?
Mm. Mm. This is also made by I only.
ಹೌದು, ಇಷ್ಟೊಂದೆಲ್ಲ ಮಾಡಿಸ್ಬಿಟ್ರ?
Yeah. Usually, I cook ಮಾಡಿದ್ರೆ she's the one cooking. ನಾನು ಅದನ್ನು ಉಂಡೆ ಮಾಡೋಳು ನಾನು. ಯೂಶ್ವಲಿ ಎಲ್ಲನೂ for Diwali anything she cooks and I do the.
Hmm
So she didn't call me only this time.
ಹೆಂಗೆ ನಾವು ಹೆಂಗೆ ನಾವು
ನಾನಂತೂ ಮನೆಯಲ್ಲೇ ಇರಲಿಲ್ಲ, ನನಗೆ ಗೊತ್ತೇ ಇಲ್ಲ. ನನಗೆ ಗೊತ್ತಾಗ್ತಾ ಇತ್ತು.
He never called me. I ಹೇಳಿಲ್ಲ. ಯೂಶಲಿ ಅವ್ರಿಗೆ ಕೈ ಆಗೋದಿಲ್ಲ.
ಬಟ್ ಇವತ್ತು ನನ್ನ ಪ್ರೀತಿಯ ರಿಕ್ವೆಸ್ಟ್ ಮೇಲೆಗೆ
ಸೊ
ಹ್ಞೂ
ಒಂದು ಸ್ವಲ್ಪನೂ ಸುಳಿವು ಕೊಡಬಾರ್ದು, ಗೊತ್ತಾಗಬಾರ್ದು, ಹಂಗೆ ತಂದು ತಲುಪಬೇಕದು, ಹಂಗೆ ಮಾಡಿದ್ದೀವಿ.
ಹೌದು. Great great great.
ಅದಕ್ಕೆ ಹೇಳಿದ್ದು thank you ಉಜ್ವಲ ಅಮ್ಮ.
Thank you thank you.
Anirudh ಅವರ ತಾಯಿ ಪ್ರಿಪೇರ್ ಮಾಡಿದ್ದು. It is fantastic. ನಾನು ಬಾಕ್ಸ್ ಬಂದಾಗ ಫಸ್ಟ್ ಒಂದು ತಿನ್ಬೋಣ ಗುರು, ಭಾಳ ನೋಡಿದ್ರೆ ನೋಡಿದ್ರೆ
ಪ್ಲೀಸ್.
Please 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 please.
ಅಲ್ಲ ತಿಂದೆ ನೋಡಿದ್ರೆ ಅನ್ಸ್ಬಿಡುತ್ತೆ. And I called her, wow ಏನಿದು ರವೆ ಉಂಡೆ. ಅಂಗಡಿ ಓಪನ್ ಮಾಡಿದ್ರೆ ಫುಲ್ ಯಾವಾಗಲೂ ರಶ್ ಇದ್ದೇ ಇರುತ್ತೆ, ಹಂಗಿರುತ್ತೆ.
ಹೌದು, she is a very good cook.
ಸ್ವೀಟ್ಸ್ನ ಆಯಾಮನೆ ಅದು ಯಾವಾಗಲೂ ಅಷ್ಟೇ.
ಹ್ಮ್
ಆ್ಯಂಡ್ ಅವರ ಅವರ ತಾಯಿಯವ್ರು ಮಾಡಿದ್ದು, ಅವ್ರು ಇಷ್ಟಪಡೋ ಜಾಗದಿಂದ ಬಂದಿದ್ದು, ಇದೆಲ್ಲವೂ ಈಗ ನಮ್ಮ ಟೀಮ್ ಅವ್ರು ನಾವೆಲ್ಲ ತಿಂತೀವಿ ಒಂಚೂರು.
ಹೌದು, please
ತಿನ್ನಿ ತಿನ್ನಿ, please please ಪ್ಲೀಸ್.
ನಿಮ್ಮಂತ ಬಹಳ ಇಷ್ಟ. ಈ ಎಲ್ಲ ನೆನಪುಗಳು ಕೂಡ ನಮ್ಮನ್ನು ಯಾವಾಗಲೂ ಕಾಡುತ್ತೆ. ನಮ್ಮ ಇವತ್ತಿನ ಸ್ಪೆಷಲ್ ಕ್ಯಾಂಡಲ್ ಲೈಟ್ ಶೋ ವಿಭಿನ್ನವಾಗೇ ಶುರುವಾಗಿದೆ. ಒಂದು ಎಪಿಸೋಡ್ ಇಲ್ಲದೆ ಇನ್ನೊಂದು ಎಪಿಸೋಡ್ ಮಾಡ್ಬೇಕು ನಾವು, ನಮಗಂತೂ ಚಾಲೆಂಜ್ ಇರುತ್ತೆ. ಹಾಗಾಗಿ ನಿಮ್ಮ ಹಿಂದೆ ಬಿದ್ದಿರ್ತೀವಿ, ಇವರಿಬ್ರು ಹೇಗೆ, ಇವ್ರ ಲೈಫ್ ಸ್ಟೈಲ್ ಏನು, ನೀವು ಹೇಗೆ ಹೇಗೆಲ್ಲ ಎಲ್ಲೆಲ್ಲಿ ಹುಡುಕ್ ತಿಂತೀರಾ, ನಿಮ್ಗೇನು ಇಷ್ಟ. ಈಗೊಂದು ಸಣ್ಣ ಮೆಸೇಜ್ ಸಿಕ್ಕಿರ್ಬೇಕಲ್ಲ ನಿಮ್ಮಿಬ್ಬರಿಗೂ.
ಹ್ಮ್
Mm.
ಆ
You tell me. <laughs>
ಯಾರು ಚೆನ್ನಾಗಿ ತಿನ್ ಊಟ ಮಾಡೋರು ಯಾರ ಮನೇಲಿ?
ಇಲ್ಲ, ನಾವು ಜಾ ನಾವಿಬ್ಬರು ಜಾಸ್ತಿ ತಿನ್ನಲ್ಲ.
ಕೊಂಕು ಬಿಂಕು ಭಿನ್ನಾಣ ಯಾವುದು ಮಾಡದೆ
ಹ್ಮ್
Mm.
ಈ ಮನೇಲಿ ಬೈಯಲ್ವಾ, ಅಚ್ಚುಕಟ್ಟ ಊಟ ಮಾಡು, ಬರೀ ಭಿನ್ನಾಣ ಮಾಡಬೇಡ
ಹೌದೌದು.
Mm.
ಅಂತಾರಲ್ಲ, ಈ ಥರ ಇರೋರು ಯಾರು ಮನೇಲಿ?
ಅಲ್ಲ, ಹೇಳ್ತಾರೆ, ಉಪದೇಶ ಮಾಡೋರು ಇದ್ದಾರೆ, ನಮ್ಮ ತಾಯಿನೇ ಹೇಳ್ತಾರೆ ಚೆನ್ನಾಗಿ ತಿನ್ನಿ ಅಂತ.
ಹಾ, ಏನಂತ? ಹಾ,
ಬಟ್ ನಾವಿಬ್ಬರು ಜಾಸ್ತಿ ತಿನ್ನಲ್ಲ, ತುಂಬ ಕಮ್ಮಿ.
Because of ಪ್ರೊಫೆಷನ್ಗೋಸ್ಕರ.
ಹಾಂ,
Me, I'm a poor eater from before.
But ಹೇಳ್ತಾರಲ್ಲ ಮನೇಲಿ, ನಮ್ಮಮ್ಮನೂ ಹೇಳ್ತಿರ್ತಾರೆ, ಹೊರಗಡೆ ತಿನ್ನೋದು ಓಕೆ ಕಣೋ, ಮನೇಲಿ ಅಮ್ಮ ಮಾಡಿದ್ದು, ನಮ್ಮ ನಮ್ಮ ನಾವು ಮಾಡೋ ಎಣ್ಣೆ, ನಾವು ಮಾಡೋ ತುಪ್ಪ, ನಾವು ಮಾಡೋ ಪ್ರೀತಿ, ಇದ್ಯಾವುದು ದಪ್ಪ ಆಗಲ್ಲ ನೀವು ಅಂತ.
ಎಲ್ಲವೂ ಸರಿನೇ. ಇಲ್ಲ, ದಪ್ಪ ಅಂತಲ್ಲ, ಟು ರಿಮೈನ್ ಫಿಟ್.
ಹಾಂ
ಜಾಸ್ತಿ ತಿನ್ನಲ್ಲ ನಾನು ಅಷ್ಟೇ, ಸ್ವಲ್ಪ ಕಮ್ಮಿ ತಿನ್ನೋದು.
ಹ್ಞೂ
ಅದನ್ನು ಅಭ್ಯಾಸ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಎಲ್ಲವೂ ತಿಂತೀನಿ, ಯಾವುದು ತಿನ್ನಲ್ಲ ಅಂತಿಲ್ಲ.
ಹಾಂ
ಈಗ ನೀವು ಕೊಟ್ರಲ್ಲ ಎಲ್ಲ ತಿಂತೀನಿ, ಆದರೆ ಪೂರ್ತಿ ಉಂಡೆ ತಿಂದಿಲ್ಲ ನಾನು.
ಹಾಂ ಹಾಂ ಓಕೆ, you taste,
ಹಾಗೆ I taste.
Ah.
but ಆ ಕ್ರೇವಿಂಗ್ಸ್ ಆಗಲ್ವಾಗ? ಎಷ್ಟೋ ಜನ ಅಂತಾರೆ ಮುಟ್ಲೇಬಾರ್ದು ಮುಟ್ಲೆ.
ಇಲ್ಲ, ಈಗ ತಿನ್ ತಿನ್ನಲ್ಲ ತಿನ್ನಲ್ಲ ಹಾಗಾಗಿ ಕ್ರೇವಿಂಗ್ಸ್ ಆಗಲ್ಲ.
ಹಾಂ ಓಕೆ ಓಕೆ
ಅದನ್ನು ಬಿಟ್ಬಿಟ್ಟು ಬಿಟ್ಟು ಬಿಟ್ಟು ಬಿಟ್ಟಿದ್ದಿದ್ರೆ ಅದು ಹಾಗೆ ಉಳ್ಕೊಂಡಿರೋದು ಮನಸ್ಸಲ್ಲಿ, ತಿಂದಿಲ್ವಲ್ಲ ತಿಂದಿಲ್ವಲ್ಲ ಅಂತ.
ಹಾಂ ಓ ತಿಂದಿಲ್ಲ.
ಈಗ ತಿಂದೆ. ಬಟ್
ಬಟ್ ಕಣ್ಣು ನೋಡ್ದೆ ಎಷ್ಟೋ ಸರಿ ಹೆಂಗೆ ಅನ್ಸುತ್ತೆ, ಕಣ್ಣು ನೋಡ್ತೀವಲ್ಲ, ಮನ್ಸು ಹೇಳ್ತಿರುತ್ತೆ ಹುಷಾರು ಬೇಡ, don't do that, but like ಒಂದ್ಸರಿ ತಿನ್ಬೋಣ, ಈ ಥರದಲ್ಲಿ ಎಕ್ಸ್ಪೀರಿಯನ್ಸ್ ಆಗಿದೆಯಾ?
Uh, ನನಗೆ I am not like that eater.
ಆಮೇಲೆ ಬೇಜಾರು ಮಾಡ್ಕೊಳ್ಳೋದು. ಹಾಂ
ನನಗೆ ಆಸೆ ಆದರೆ ಒಂದಷ್ಟು ತಿಂದ್ಬಿಟ್ರೆ ಮುಗ್ದೋಯ್ತು. I love that taste to be there in my mouth. I don't eat it again.
ಹ್ಞೂ ಹಾಂ ಓಕೆ ಓಕೆ ಹಾಂ
So ನಾನು ತಿಂತೀನಿ, but that will be my limitation.
ನೀವಿಬ್ಬರು ಹತ್ತು ಮದುವೆಗೆ ಹೋದ್ರೆ ಎಷ್ಟು ಮದುವೆ ಊಟ ಮಾಡ್ತೀರಾ?
ಎಲ್ಲ ಮದುವೆಲಿ ಊಟ ಮಾಡ್ತೀನಿ, ಬಟ್ ಏನು ಬೇಕೋ ಅಷ್ಟೇ ತಿಂತೀನಿ ನಾನು ಅಷ್ಟೇ.
ನಾನು ಎಲ್ಲ ಮದುವೆಗಳಲ್ಲಿ ಊಟ ಮಾಡಲ್ಲ, ಆಗಲ್ಲ ಅದು, ಅಂದರೆ ಆಗಲ್ಲ ಎಷ್ಟೋ ಸಲ.
ಊಟಕ್ಕೆ ಹೋಗಲ್ವ? ಓಕೆ ಹಾಂ
ಅಂದರೆ ಅಲ್ಲಿ ಊಟ ಮಾಡೋಕ್ಕಾಗಲ್ಲ ಎಷ್ಟೋ ಸಲ.
ಹಾಂ ಓಕೆ, ಅದಾಯ್ತು. ಅಥವಾ ವಿ ಐ ಪಿ ಬ್ಲಾಕ್ ಬೇರೆ ಇದ್ದರೆ ಸಪೋಸ್, ಹಾಂ
ಅದು ಹಾಂ ಇದ್ದರೆ ಅಥವಾ ತುಂಬ ನಮಗೆ ತುಂಬ ಆತ್ಮೀಯರಿದ್ದರೆ ಊಟ ಮಾಡ್ತೀನಿ.
ಆತ್ಮೀಯರಿದ್ದರೆ, ಹಾಂ
ಆದರೆ ಎಲ್ಲ ನಾನು ಹೇಳದ್ನಲ್ಲ ಆಗಲೇ, ಸ್ವಲ್ಪ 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 ಬಡಿಸೋವಾಗಲೇ ಹೇಳ್ತೀನಿ, ಸ್ವಲ್ಪನೇ ಬಡಿಸಿ ಸ್ವಲ್ಪನೇ ಬಡಿಸಿ.
ಹಾಂ ಹಾಂ
ಯಾಕಂದರೆ ಅದನ್ನು ವೇಸ್ಟ್ ಮಾಡೋಕ್ಕೂ ನನಗಿಷ್ಟ ಇಲ್ಲ, ಯಾವುದೂ ವೇಸ್ಟು ಮಾಡಲ್ಲ ನಾನು ಸಾಮಾನ್ಯವಾಗಿ.
ಹ್ಞೂ ಹ್ಞೂ ಹ್ಞೂ
ಆದರೆ ಸ್ವಲ್ಪ ಸ್ವಲ್ಪನೇ ತಿಂತೀನಿ, ಎಲ್ಲವೂ ತಿಂತೀನಿ, ಸ್ವಲ್ಪ ಸ್ವಲ್ಪನೇ ತಿಂತೀನಿ.
ಈ ಜ್ಯೇಷ್ಠ ಶ್ಲೋಕಾಗೂ ಅದೇ ಆಗ್ಬಿಟ್ಟಿದ್ಯಾ?
ಜ್ಯೇಷ್ಠ ತುಂಬ ಇದ್ದಾರೆ ಆ ಥರ. ಶ್ಲೋಕ ಇನ್ನೂ ಆ ಥರ ಇಲ್ಲ, ಜ್ಯೇಷ್ಠ ಇದ್ದಾರೆ,
ಹಾಂ, very strict.
Yeah, is very strict.
Very strict. Actually ನನಗಿಂತ ಸ್ಟ್ರಿಕ್ಟ್ ಇದ್ದಾರೆ.
ಹೌದು.
ಹೌದೌದು, ನಾನೇ ಹೇಳ್ತಾ ಇರ್ತೀನಿ ಆ ಥರ ಎಲ್ಲ ಮಾಡಬೇಡ, ಇನ್ನೂ ವಯಸ್ಸಿದೆ ಎಲ್ಲ.
ಹಾಂ ಹ್ಞೂ ಹ್ಞೂ
ಬಟ್ ಹಿ ನನಗಿಂತ ಜಾಸ್ತಿ ಶಿಸ್ತು.
ಯಾರು ಯಾರ ಥರ? ಜ್ಯೇಷ್ಠ ಯಾರ ಥರ, ಶ್ಲೋಕ ಯಾರ ಥರ?
ನೀವು ಹೇಳ್ತೀರ ಅದನ್ನು?
Fifty fifty.
ಹಾ, ನಮ್ಮಿಬ್ರದ್ದು ಕಾಂಟ್ರಿಬ್ಯೂಷನ್ ಇದೆ.
ಇದು ಚೆನ್ನಾಗಿದೆ. ನಮ್ಮ ಮನೇಲಿ ನನ್ನ ಮಗಳು ಸಿರಿ, ಮಗಳೇ ನಿಂಗೆ ಯಾರಿಷ್ಟ ಅಂತ ಚಿಕ್ಕ ವಯಸ್ಸಲ್ಲಿ, ಅವಳಿಗೆ ದೊಡ್ಡೋಳಾದ್ಮೇಲೂ ಕೂಡ ನಾನು ಏನಾರು ಒಂದ್ ಕಡೆ ಅಮ್ಮನ ಕಡೆನಾ ಅಪ್ಪನ ಕಡೆನಾ, ಅದು ಅದು ಅಲ್ಲಿ ಹೋಗ್ತೀಯ ಇಲ್ಲಿ ಹೋಗ್ತೀಯ ಅಂತೆಲ್ಲ ಕೇಳಿದಾಗ ನಂಗೆ ಎರಡೂ ಬೇಕು, ನಂಗೆ
ಅದೇ,
Yeah yeah
ಇಬ್ರು ಇಷ್ಟ.
ಹೌದು ಹೌದು,
exactly.
She always says that.
ಹಾಗೇನೆ ಹಾಗೇನೆ ಹಾಗೇನೆ.
ಹಾಗೇನೆ Shloka and Jyeshtha the same. First first ಹೇಳ್ತಿದ್ದೆ, ಏನು ಮಮ್ಮ ಈ ಥರ ಒಂದು ಪ್ರಶ್ನೆ ಕೇಳ್ತೀಯಲ್ಲ ಅಂತ. ಹೋಗ್ತಾ ಬಿಡು, ಬೇಡವೇ ಬೇಡ, ಈ ಪ್ರಶ್ನೆಗೆ ಉತ್ತರನೇ ಇಲ್ಲ, both are very important to us ಅಂತ ಹೇಳ್ತಾರೆ ಇಬ್ರು.
ಈಗಿನ ಟ್ರೆಂಡ್ ಮಕ್ಕಳು ಮನೇಲಿ ಒಂದಷ್ಟು ಮಾಡ್ತಾರೆ, ಅಪ್ಪ ಅಮ್ಮ ಇಲ್ಲ ಅಡುಗೆ ಮಾಡ್ತೀರಾ ನೀವು, ಅಥವಾ ಮನೇಲಿ ಅಡುಗೆ ಸರ್ವ್ ಆಗುತ್ತೆ, ಅತ್ತೆ ಮಾಡ್ತಾರೋ ಅಮ್ಮ ಮಾಡ್ತಾರೋ ಮಾಡ್ತಾರೆ. ಹೊರಗಡೆ ತಿನ್ನೋ ಅಭ್ಯಾಸಗಳು ಎಷ್ಟೋ ಮಕ್ಕಳಿಗೆ ರೂಢಿ ಆಗ್ಬಿಡುತ್ತೆ, ಆರ್ಡರ್ ಮಾಡಿ ತಿನ್ನೋದು ಆ ಥರದ್ದೆಲ್ಲ ಮನೇಲಿ ಇಲ್ವಾ, ಅಥವಾ ಇದ್ರೆ ಯಾಕೆ?
ಹ್ಮ್ ಹೌದು, ಇದೆ ಇದೆ.
ಹ್ಞೂ
ಹೆಚ್ಚು ಶ್ಲೋಕನ್ಗೆ ಹೊರಗಡೆಯಿಂದ ತಿನ್ನೋದು ಹೆಚ್ಚು ಅಭ್ಯಾಸ ಇರೋದು ಶ್ಲೋಕನಿಗೆ.
ಓಕೆ ಹಾಂ ಹ್ಞೂ
ಜ್ಯೇಷ್ಠನ್ಗೆ ಇತ್ತು, ಆದರೆ ಈ ನಡುವೆ ಹೇಳದ್ನಲ್ಲ, ಶಿಸ್ತು, ಸಿಕ್ಕಾಪಟ್ಟೆ ಶಿಸ್ತು.
ಹ್ಞೂ ಹಾಂ.
ಆತ ಒಂದು ವಾರದಲ್ಲಿ ಒಂದು ಕಡೆ ಹೋಗ್ಬಿಟ್ಟು ಬಂದರೆ ಆ ವಾರದಲ್ಲಿ ಮತ್ತೆ ಇನ್ನೊಂದು ಕಡೆ ಹೋಟ್ಲಿಗೆ ಹೋಗಲ್ಲ.